2014ರಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿಧ್ವಂಸಕ 94 ರನ್ ಬಾರಿಸಿ kkr ತಂಡಕ್ಕೆ ಐಪಿಎಲ್ ಟ್ರೋಫಿ ಗೆಲ್ಲಿಸಿಕೊಟ್ಟಿದ್ದ manish pandey ಈ ಬಾರಿ ಕಪ್ ಗೆದ್ದ kkr ತಂಡದಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲದವನಾಗಿಬಿಟ್ಟ. ಮನೀಶ್ ಪಾಂಡೆಗೆ ಇದ್ದ ಸಾಮರ್ಥ್ಯಕ್ಕೆ ಆತ ಇಷ್ಟು ಹೊತ್ತಿಗೆ ಭಾರತೀಯ ಕ್ರಿಕೆಟ್ನ ಲೆಜೆಂಡ್ ಆಗಿರಬೇಕಿತ್ತು. ಅನ್ಲಕ್ಕಿ ಕ್ರಿಕೆಟರ್. ಬೇರೆಯವರಿಗೆ ಸಿಕ್ಕ ಅವಕಾಶಗಳು ಪಾಂಡೆಗೆ ಸಿಗಲಿಲ್ಲ. ಆತನ ಬೆನ್ನ ಹಿಂದೆ ಯಾವ ಲಾಭಿಯೂ ಇರಲಿಲ್ಲ. ಯಾವ ಗಾಡ್ಫಾದರ್ನ ಕೈ ಆತನ ಹೆಗಲ ಮೇಲಿರಲಿಲ್ಲ. ತನ್ನನ್ನ ಪ್ರಮೋಟ್ ಮಾಡಲು ಅವನು ಯಾವ PR ಏಜೆನ್ಸಿಯನ್ನೂ ಜೊತೆಗಿಟ್ಟುಕೊಂಡವನಲ್ಲ. manish pandey ಆಡಿದ್ದೆಲ್ಲವೂ ಪ್ಯೂರ್ ಮೆರಿಟ್ನೊಂದಿಗೆ. ಈ ಐಪಿಎಲ್ ಕತೆ ಹಾಗಿರ್ಲಿ, ಕರ್ನಾಟಕದ ಪರ ಮನೀಶ್ ಪಾಂಡೆಯ ಆಟವನ್ನ ನೋಡೋದೇ ಕಣ್ಣಿಗೆ ಹಬ್ಬದಂತಿತ್ತು. ಕರ್ನಾಟಕ ಪರವಾಗಿ ಆತ ಆಡಿದ ನಂಬಲಸಾಧ್ಯ ಇನ್ನಿಂಗ್ಸ್ಗಳು, ಗೆಲ್ಲಿಸಿದ ಪಂದ್ಯಗಳನ್ನ ನೆನಪಿಸಿಕೊಂಡ್ರೆ ಈಗಲೂ ಮೈ ರೋಮಾಂಚನಗೊಳ್ಳುತ್ತೆ. ಮನೀಶ್ ಪಾಂಡೆಯನ್ನ ಈ ಬಾರಿ ಐಪಿಎಲ್ನಲ್ಲಿ ಕಡೆಗಣಿಸಿದ ರೀತಿಯನ್ನ ನೋಡಿದ್ರೆ ಕನ್ನಡಿಗರಿಗೆ ಬೇಸರವಾಯಿತು. ಇಡೀ ಟೂರ್ನಮೆಂಟ್ನಲ್ಲಿ ಆಡಲು ಸಿಕ್ಕಿದ್ದು ಒಂದೇ ಒಂದು ಚಾನ್ಸ್. ಅಲ್ಲಿ 31 ಎಸೆತಗಳಲ್ಲಿ 42 ರನ್. ಕೆಟ್ಟದಾಗಿ ಏನೂ ಆಡಿರಲಿಲ್ಲ. ಆದರೂ ಮುಂದಿನ ಪಂದ್ಯದಲ್ಲಿ ಅವಕಾಶ ಸಿಗಲಿಲ್ಲ. ಮತ್ತೊಂದು ಪಂದ್ಯದಲ್ಲಿ ನೀನೇ ಇವತ್ತು ಇಂಪ್ಯಾಕ್ಟ್ ಪ್ಲೇಯರ್ ರೆಡಿ ಇರು ಎಂದಿದ್ದಕ್ಕೆ ಪ್ಯಾಡ್ ಕಟ್ಟಿ ತಲೆಗೆ ಹೆಲ್ಮೆಟ್ ಏರಿಸಿ ಸಿದ್ಧನಾಗಿ ಕೂತಿದ್ದ. ಕೊನೆಯವರೆಗೂ ಕೂತೇ ಇದ್ದ. ಕಾರಣ, ಪಾಂಡೆಯ ಮುಂದೆ ಎವರೇಜ್ ಆಟಗಾರನೊಬ್ಬ ಇಂಪ್ಯಾಕ್ಟ್ ಆಟಗಾರನಾಗಿ ಆಡಿಬಿಟ್ಟ. manish pandey ಕರ್ನಾಟಕ ತಂಡದ ನಾಯಕನಾಗಿದ್ದವನು. ಕರ್ನಾಟಕಕ್ಕೆ Ranji Trophy, Irani Cup, Vijay Hazare, Syed Mushtaq Ali ಟ್ರೋಫಿಗಳನ್ನು ಗೆಲ್ಲಿಸಿಕೊಟ್ಟವನು. ನಮ್ಮ ರಾಜ್ಯದ ಇಂಥ ಒಬ್ಬ ದಿಗ್ಗಜ ಐಪಿಎಲ್ ಆಕ್ಷನ್ನಲ್ಲಿ ಅನ್ಸೋಲ್ಡ್ ಆಗಿದ್ದ. ಆದರೆ ಸೆಕೆಂಡ್ ರೌಂಡ್ನಲ್ಲಿ ಪಿಕ್ ಮಾಡಿದ್ದು ಶಾರುಖ್ ಖಾನ್ ಅವರ ಕೋಲ್ಕತ್ತಾ ನೈಟ್ ರೈಡರ್ಸ್ ಫ್ರಾಂಚೈಸಿ. ಅವರಿಗೆ ಗೊತ್ತಿತ್ತು manish pandey ಸಾಮರ್ಥ್ಯ ಏನು ಅನ್ನೋದು. ಆಪತ್ತಿಗಾದನೆಂದು ತಂಡಕ್ಕೆ ಸೇರಿಸಿಕೊಂಡ್ರು. ಆದರೆ ಪಾಂಡೆಗೆ ಸಿಗಬೇಕಿದ್ದ ಅವಕಾಶ, ಕೊಡಬೇಕಿದ್ದ ಗೌರವನ್ನ ಅವರು ಕೊಡಲಿಲ್ಲ. ಕನ್ನಡಿಗರಿಗೆ ಇರೋ ಒಂದೇ ಒಂದು ತಂಡದಲ್ಲಿ ಕನ್ನಡಿಗರನ್ನ ಆಡಿಸೋದಿಲ್ಲ. ಇನ್ನು ಕನ್ನಡಿಗರನ್ನ ಖರೀದಿಸಿ ಮೂಲೆಗುಂಪು ಮಾಡುವ ಫ್ರಾಂಚೈಸಿಗಳು ಕನ್ನಡಿಗರ ಮೇಲೆ ದ್ವೇಷ ಸಾಧಿಸ್ತಾ ಇವೆ ಅಂತ ಅನ್ಸದೇ ಇರೋದು.
ಒಂದೇ ಒಂದು ಮ್ಯಾಚ್ ಆಡಿಸದೇ ಇರುವಷ್ಟು ಕನ್ನಡಿಗರು ಪ್ರತಿಭಾಹೀನರೇ ಅಂತ ಅಭಿಮಾನಿಗಳು ನೋಡ್ಕೊಳ್ತಿದ್ದಾರೆ. ಈ ಬಾರಿ ಯಾವೆಲ್ಲ ತಂಡದಲ್ಲಿ ಕನ್ನಡಿಗರು ಎಷ್ಟು ಮ್ಯಾಚ್ ಆಡಿದ್ದಾರೆ ಅನ್ನೋ ಲೆಕ್ಕ ಹಾಕಿ ನೋಡಿದ್ರೆ ರೋಷ ಉಕ್ಕದೇ ಇರೋದಿಲ್ಲ. ಇದು ಕೇವಲ manish pandey ಕಥೆಯಲ್ಲ, ಎಲ್ಲಾ ಟೀಮ್ನಲ್ಲಿರುವ ಕನ್ನಡಿಗರ ಕಥೆಯೂ ಇದೇ ಆಗಿದೆ. ಐಪಿಎಲ್ ಕನ್ನಡಿಗರಿಗೆ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ತಾರತಮ್ಯ ನಡೆದಿದೆ. ನಮ್ಮವರ ಪಾಲಿಗೆ ಲಾಬಿ ಮಾಡುವವರು ಬರೋವರೆಗೂ ಇದು ನಡೆಯುತ್ತಲೇ ಇರುತ್ತೆ.